دابا عرفتي كيصيفطوا لي بزاف.
What A interview, super ಆಗೈತೆ. ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ತಮಗೆಲ್ರಿಗೂ ಪ್ರೀತಿಯ ಸ್ವಾಗತ. ಸೊ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಟ್ರೋಲ್ ಫನ್ನಿ ಒಂದು ರೀಲ್ಸ್ಗೆ ಒಂದು ರಿಯಾಕ್ಷನ್ ವಿಡಿಯೋ ಮಾಡೋಕ್ಕೆ ಬಂದಿದ್ದೀನಿ. ಸೊ ತಡ ಮಾಡೋದು ಬೇಡ, ಬನ್ನಿ ವಿಡಿಯೋನ ಶುರು ಮಾಡೋಣ. ಸೊ ಫಸ್ಟು ಈಗ ಮೊದಲನೇದಾಗಿ ನಾನು ತೇಜಸ್ ಅವರ ಒಂದು ವಿಡಿಯೋಸನ್ನ ತಗೊತಾ ಇದ್ದೀನಿ. ಸೊ ನೋಡ್ಕೊಂಬರೋಣ ಬನ್ನಿ ಈಗ.
ಇವರೇ ನಮ್ಮ ಮನೆ ಓನರ್ ಆಂಟಿ, ದಡ್ಡಿಗ್ಲಿ ಧನಲಕ್ಷ್ಮಿ ಆಂಟಿ ಅಂತ. ಇವ್ ಆಂಟಿ 4ನೇ ಫ್ಲೋರ್ ಮಾಡಿ ಮೇಲೆ ಕುಣಿಯೋ ಫೋರ್ಸ್ಗೆ ಗ್ರೌಂಡ್ ಫ್ಲೋರ್ ಇರೋ ಮನೆ ಪಾತ್ರೆ ಪಗಡೆ ಎಲ್ಲ ಸೇಕ್ ಹೋಯ್ತವೆ.
ಅಲ್ಲ ಸೇಕ್ ಹಾಕ್ತವಂತೆ, ಸೇಕ್
ಮೊನ್ನೆ ಇವ್ ಆಂಟಿ ಸುಂಟರ ಗಾಳಿ ಸಾಂಗಿ ಕುಣಿದಿರೋ ಫೋರ್ಸ್ಗೆ 3ನೇ ಫ್ಲೋರ್ ಇದ್ ಮಾದೇವ್ ಅಂಕಲ್ ಸಾಮಾನ್ ಮೇಲೆ ಸೀಲಿಂಗ್ ಫ್ಯಾನ್ ಕಸ್ಕೊಬಿದ್ದು ಅಂಕಲ್ಲು ಕೋಮಾಗ ಹೋಗೋರೆ.
ಸೀಲಿಂಗ್ ಫ್ಯಾನ್ ಬಿದ್ದುಬಿಟ್ಟದಲ್ಲಪ್ಪ, ಕೋಮ ಬೇರೆ ಬರುತ್ತೆ.
ನಾವು ದಿನ ಗಾರ್ಡ್ ಹಾಕ ಮಲ್ಕತಾ ಇದೀವಿ ಸೇಫ್ಟಿಗೆ.
ಏನು ಗುರು ಎಲ್ಲಿ ಕಂಟೆಂಟ್ ಹುಡ್ಕೊಂಬತ್ತಾರೆ ಗುರು, ಸೂಪರಾಗಿ ಡ್ಯಾನ್ಸ್ ಮಾತ್ರ ಅದ್ಭುತವಾಗಿ ಮಾಡ್ತಾವ್ರೆ. ಫುಲ್ ಅವ್ರಿಗೆ ರಿಯಾಕ್ಷನ್ ಸಿಕ್ಕಾಪಟ್ಟೆ ಚೆನ್ನಾಗಿ ಮಾಡ್ತಾವ್ರೆ. ಸೊ ತಡ ಮಾಡೋದು ಬೇಡ, ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ. ಅದ್ಭುತ. ಸೊ ಈಗ ಅವಸರದಲ್ಲಿ ಅರಳಿದ ಡೈಲಾಗ್ಸ್ ಸಿಕ್ಕಾಪಟ್ಟೆ ಸಖತ್ತಾಗೈತದು.
ಅಡ್ಗೆ ಮಾಡಕ್ ಬೇಕ ಎಣ್ಣೆ ನಮ್ ದೋಸ್ತರಿಗೆಲ್ಲ.
ಅವಸರದಲ್ಲಿ ಅರಳಿರುವಂಥ ಒಂದು ಡೈಲಾಗು. ಸೊ ನಿಮ್ಮ ಫ್ರೆಂಡ್ಸಲ್ಲಿ ಯಾರಾದರೂ ಒಬ್ರು ಇದ್ದೇ ಇರ್ತಾನೆ ಗ್ಯಾಂಗಲ್ಲಿ, ಸೊ ಅವ್ರಿಗೆ ವಿಡಿಯೋನ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಇದನ್ನ ಯಾರು ನಮ್ ಕಡೆ ಡ್ಯಾನ್ಸ್ ಅನ್ನಲ್ಲ, ಫಿಟ್ಸು ಅಂತಾರೆ. ಬೇಗ ಕಬ್ಬಣ ಹಿಡ್ಕೋ.
ಸಿಕ್ಕಾಪಟ್ಟೆ ಸಖತ್ತಾಗೈತೆ, ಮಸ್ತ್ ಮಸ್ತ್ ಐತೆ. ಸೊ ಮುಂದಿನ ವಿಡಿಯೋಗೆ ಹೋಗೋಣ. ಸೊ
ಅಪ್ಪ, ಮದುವೆ ಮಾಡ್ಕೋತೀನಿ ನಾನು. ಮಾಡಿಸ್ತೀಯ ನೀನು?
ಏನ್ ಕಿತ್ತು ಗುಡ್ಡೆ ಹಾಕ್ಬಿಟ್ಟಿದ್ಯಾ? ಏನಂತ ಅವಾಗ ಏನ್ ಕೇಳಲಿ ನಾನು?
ಮನೇಲಿ ಮದುವೆ ಮಾಡಿ ಅಂದಾಗ ಈ ಡೈಲಾಗು ನಿಮ್ಮಪ್ಪರ ಯಾರಾದರೂ ಕಂಡಿರ್ತ ಹೊಡೆದಿರ್ತಾರಲ್ಲ, ಸೊ ಅಂಥ ಫ್ರೆಂಡ್ಸ್ಗಳಿಗೆ ಶೇರ್ ಮಾಡಿ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ. ಸೊ ಈಗ ನೆಕ್ಸ್ಟ್ ವಿಡಿಯೋಗೆ ಹೋಗೋಣ.
10 ಲಕ್ಷ ಇದ್ರೇನ ರೊಕ್ಕ ತಿಂತೀರೇನ?
ಹೌದಲ್ಲ, ತಿನ್ನೋಕ್ಕಾಗಲ್ಲ.
10 ಲಕ್ಷ ಇದ್ರೇನ ರೊಕ್ಕ ತಿಂತೀರೇನ?
10 ಲಕ್ಷ ಇದ್ದರೂ ರೊಕ್ಕ ತಿನ್ನೋಕ್ಕಾಗಲ್ಲ. ರೈತರು ಬೆಳೆದಿರೋಂಥ ಒಂದು ಬೆಳೆನೇ ತಿನ್ನಬೇಕು. ಸೊ ಈಗ ಅವರ ತಾತನ ಫುಲ್ ಡೈಲಾಗ್ ಸಖತ್ತಾಗೈತೆ.
10 ಲಕ್ಷ ಇದ್ರೇನ ರೊಕ್ಕ ತಿಂತೀರೇನ?
ಲಾಸ್ಟಲ್ಲಿ ನಮ್ಮ ಶಿಷ್ಯ ಯಾವಾಗಲೂ ಆ ಡೈಲಾಗ್ನ ಹೊಡಿತಿರ್ತಾರೆ.
10 ಲಕ್ಷ ಇದ್ರೇನ ರೊಕ್ಕ 10 ಲಕ್ಷ ಇದ್ರೇನ ರೊಕ್ಕ ತಿಂತೀರೇನ?
ಸೊ ನಮ್ಮ ಈ ಥರ ಡೈಲಾಗ್ನ ನಮ್ಮ ಶಿಷ್ಯ ಮಾತ್ರ ಹೊಡಿತಿದ್ದ, ಅವನು ನನಗೆ ಶೇರ್ ಮಾಡಿದ ವೀಡಿಯೋ ಇದು.
ಲಕ್ಷ ಇದ್ರೇನ ರೊಕ್ಕ ತಿಂತೀರೇನ?
ಸೊ ನೋಡ್ಕೊಂಬರೋಣ ಫುಲ್ ಡೈಲಾಗ್ ಬನ್ನಿ ಈಗ.
ರೈತ ಬೆಳೆದ ಮಾಲನೆ ತಿಂತೀರಿ. ರೈತನ ಪರವಾಗಿ ಬೆನ್ನೆಲುಬು ಅಂತ ಹೇಳ್ತೀರಿ. ರೈತ ಬೆನ್ನೆಲುಬು ಮುರಿವಡೆ ಸುಳ್ಳೆ ಮಕ್ಕಳೊಂದು ಮಾಮೂಲಿ ಕಟ್ಪಟ್ಟಿಗೆ 1 ರೂಪಾಯಿ ಬೆಲೆ ಅದ, ನಮ್ಮ ಮಾಲಿಗೆ ಏನು ಸೆಂಟ ಬೆಲೆ ಅದನ?
ಸೊ
ನಿಮ್ಮ ಅವನು 7 ಮೀಟ್ರ್ ಕುಡಿದೇವ್ರ ಅನ್ನೋದು ನಾನು ಎರಡು ಮಾತು ಮುಗಿದು ಅಂತ ಹೇಳ್ದು ಬಿಡ್ರಿ.
ನಮ್ಮ ಲಾಸ್ಟ್ ಡೈಲಾಗ್ ಮಾತ್ರ ಅದ್ಭುತ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಸೊ ಆ ಡೈಲಾಗ್ ನನ್ನ ನಮ್ಮ ಗುಂಪಲ್ಲಿ ಒಬ್ಬ ಇದ್ದಾನೆ, ಅವನಂತೂ ಖಂಡಿತವಾಗ್ಲೂ ಹೊಡಿತಾನೆ ಇರ್ತಾನೆ ಈ ವಿಡಿಯೋ ನೋಡಿಬಿಟ್ಟು. ಸೊ ಆ ವಿಡಿಯೋನ ಅವನಿಗೆ ಶೇರ್ ಮಾಡ್ತೀನಿ ಖಂಡಿತವಾಗ್ಲೂ. ಮೊದಲನೇ ಶೇರೇ ಅವ್ನ ವಿಡಿಯೋ ಮಾಡಿರ್ತೀನಿ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ. ಮಸ್ತ್ ಮಸ್ತ್ ಅಂದರೆ ಡೈಲಾಗ್ ಮಾತ್ರ ತಾತನ ಸಿಕ್ಕಾಪಟ್ಟೆ ಸಖತ್ತಾಗೈತೆ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಈಗ.
ಹಾ, ಫೋನ್ ಶಾಂತ ಬೈಪಾಡು.
ಪರಿಸ್ಥಿತಿ ಹೆಂಗೆ ಇದ್ದರೂ ನಿಮ್ಮ ಟ್ಯಾಲೆಂಟ್ ತೋರಿಸೋದು ಇಂಪಾರ್ಟೆಂಟು. ಇಂಥ ಫ್ರೆಂಡ್ಸ್ ಇದ್ದೇ ಇರ್ತಾನೆ ಖಂಡಿತವಾಗ್ಲೂ. ಎಲ್ಲಿಂದ ಹುಡುಕ್ತಾರೆ ಗುರು ಇಂಥ ವಿಡಿಯೋಗಳನ್ನೆಲ್ಲ. ಅದು ಸಖತ್ತಾಗೈತೆ. ಸೊ ಮುಂದಕ್ಕೆ ಹೋಗೋಣ, ನೋಡ್ಕೊಂಬರೋಣ ಬನ್ನಿ ಈಗ. ಸಿಕ್ಕಾಪಟ್ಟೆ ಸಖತ್ತಾಗೈತೆ. ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ಫ್ರೆಂಡ್ಸ್, ನೀವೊಂದು ಐಸ್ ನೋಡಿದ್ರಾ? ತೋರಿಸ್ತೀನಿ ತಡೀರಿ.
ಇದು ಇಡೀ ಕರ್ನಾಟಕವೇ ನೋಡಬೇಕಾದಂಥ ವಿಡಿಯೋ.
ಇದೆಂಥದ್ದು ಗಡಗಡ ಬಡ. ಫ್ರೆಂಡ್ಸ್, ನೀವೊಂದು ಐಸ್ ನೋಡಿದ್ರಾ?
ಗಡ ಗಡಗಡ ಡಬ ಡಬ ಐಸ್ ಕ್ರೀಮ್ ಯಾರಿಗೆ ಗೊತ್ತು?
ತೋರಿಸ್ತೀನಿ ತಡೀರಿ. ಇದೆಂಥದ್ದು ಗಡಗಡ ಬಡ. ಫ್ರೆಂಡ್ಸ್, ನೀವೊಂದು ಐಸ್ ನೋಡಿದ್ರಾ?
ಸೊ ಯಾರಿಗೆ ಗೊತ್ತಿಲ್ವೋ ಐಸ್ ಕ್ರೀಮ್ ನೋಡ್ಕೊಂಬರೋಣ ಬನ್ನಿ ಈಗ.
ತೋರಿಸ್ತೀನಿ ತಡೀರಿ. ಇದೆಂಥದ್ದು ಗಡಗಡ ಬಡ.
ಅವರು ರೇಷ್ಮಾ ಆಂಟಿ ಅವ್ರದ್ದು ವಿಡಿಯೋ ಇದು.
ಫ್ರೆಂಡ್ಸ್, ನೀವೊಂದು ಐಸ್ ನೋಡಿದ್ರಾ?
ಸೊ ನೋಡ್ಕೊಂಬರೋಣ ಬನ್ನಿ.
ತೋರಿಸ್ತೀನಿ ತಡೀರಿ. ಇದೆಂಥದ್ದು ಗಡಗಡ ಬಡ ಬಡ ಅಂತೆ, ಗಡಬಡ ಐಸ್ ಅಂತೆ. ಹೊಟ್ಟೆಗೆ ಹೋದ್ರೆ ಗಡಗಡ ಅಂತೆ, ಏನೋ ಗೊತ್ತಿಲ್ಲ ನನಗೆ. ಇದು ಬ್ಲಾಕ್ ಅಂತೆ, ಎಂತ ಕರೆಂಟ್ ಅಂತೆ, ಅದು ಕರೆಂಟ್ ಹೊಡೆಯುತ್ತಂತೆ ಅದು ತಿಂದರೆ.
ನೀವ್ಯಾರಾದ್ರೂ ತಿಂದಿದ್ದೀರಾ ಗಡ ಬಡ ಗಡ ಬಡ ವಯಸ್ಸು?
ಇದು ಗಡಬಡ ಐಸು.
ನೀವ್ಯಾರಾದ್ರೂ ತಿಂದಿದ್ರೆ ಅವರು comment ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ. ಒಂದು ಪೆಗ್ಗು ಬಿದ್ದಿದ ತಕ್ಷಣವೇ ಡ್ಯಾನ್ಸ್ ಆಡೋ ನಿಮ್ಮ ಫ್ರೆಂಡ್ಗೆ ಟ್ಯಾಗ್ ಮಾಡಿ ಅಂತ ಹಾಕಿದ್ರೆ, ಸೊ ಇದನ್ನು ನನಗೆ ಟ್ಯಾಗ್ ಮಾಡಿದರು. ನಿಮ್ಮಲ್ಲಿ ಇದ್ದೇ ಇರ್ತಾರೆ ಫ್ರೆಂಡು. ಸೊ ಅವ್ರಿಗೆ ಈಗ ವಿಡಿಯೋನ ಟ್ಯಾಗ್ ಮಾಡಿ. ಸೊ ಒಂದು ಪೆಗ್ಗು ಬಿದ್ದಿದ ತಕ್ಷಣ ಯಾವ ರೀತಿ ಡ್ಯಾನ್ಸ್ ಮಾಡಿದ್ ನೋಡಿದ್ರಲ್ವಾ, ಮಸ್ತಿದೆ. ಸೊ ಈಗ ನೆಕ್ಸ್ಟ್ ಒಂದು ನನಗೆ ಡಾಕ್ಟರ್ ಬ್ರೋ ಅವ್ರದ್ದು ವಿಡಿಯೋನ ಶೇರ್ ಮಾಡಿದರು. ಸೊ ಅದು ಬನಾನದ ಬಗ್ಗೆ ಯಾವುದೋ ಚಿಕ್ಕದಾಗಿ ಒಂದು ಕಾಮಿಡಿ ಮಾಡಿದ್ದಾರೆ. ಸೊ ನೋಡ್ಕೊಂಬರೋಣ ಬನ್ನಿ ಈಗ.
ಆ ನುಗ್ಲಿ ನುಗ್ಲಿ ಬನಾನ, ನುಗ್ಲಿ ಬನಾನ, ವೇಸ್ಟ್ ವೇಸ್ಟ್, ನುಗ್ಗಲ್ಲ ನುಗ್ತಾ ಇಲ್ಲ ಬನಾನ.
ನುಗ್ಲಿ ನುಗ್ಲಿ ನುಗ್ಲಿ.
ನೋಡ ಅಲ್ಲಿ ಹೆಂಗ್ ನುಗ್ಗಿಸ್ತಾವ್ರ ನೋಡ್ರಿ, ವೀಲಿಗೆ ಎತ್ಕೊಂಡು ಹೋಯ್ತವ್ರ ನೋಡ್ರಿ ರೀ, ನೋಡ್ರಿ ಇಲ್ಲಿ ನೋಡ್ರಿ, ಇಲ್ಲಿ ಇವ್ರಿ ಜಡ್ಕ ಗಾಡಿ ಹೋದಂಗ್ ಹೋಯ್ತಾವ್ರೆ. ಏನೂ ಇಲ್ಲ, ನುಗ್ಗಿಲ್ಲ ನಿಮ್ ಬನಾನ.
Banana banana banana. So ಮುಂದಿನ ವಿಡಿಯೋಗೆ ಹೋಗೋಣ. ತುಂಬ ತಡವಾಗಿ ಅರಳಿದ ಪ್ರತಿಭೆ. ನಿಮ್ಮ ಗುಂಪಲ್ಲಿ ಒಬ್ಬ ಇದ್ದಿರ್ತಾನೆ ಅಂತ ಮಾದೇಶಂಗೆ ಇದು ವಿಡಿಯೋನ ಶೇರ್ ಮಾಡಿ.
ಮಸ್ತ್ ಇದೆ ಗುರು. ಸೊ ನೆಕ್ಸ್ಟ್ ವಿಡಿಯೋ
ನಮ್ಮ ಹತ್ರ ಬಿ ಏರೋಪ್ಲೇನ್ ಆದ, ಆದ್ರೆ ಯಾವಾಗ ಆರಿಸ್ತವಪ್ಪ ಅಂತಂದ್ರೆ ಯಾರ ಬಲ್ಲಿ ಕುಂಡೆ ಹಿಂಗೆ ಸಾಲ ಮಾಡಿರ್ತವಲ್ಲ ಅವಾಗ ಆರಿಸ್ತೀವಿ ನಾವು.
ಅವಾಗ ಆಡ್ತಾರೆ. ಅದಂತೂ ನಿಜ ಬಿಡ್ಗುರು, ಟೈಮ್ ಬರಬೇಕು, ಬರಬೇಕಣ್ಣ, ಎಲ್ಲದಕ್ಕೂ ಟೈಮ್ ಬರಬೇಕು. ಫ್ಲೈಟ್ ನೀವು ಆರಿಸಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ನೀವು ಖಂಡಿತವಾಗ್ಲೂ ಆರಿಸೇ ಆರಿಸಿರ್ತೀರ. ಯಾವ್ದಾನ ಸಿಚುವೇಶನ್ ಬಂದಮೇಲೆ ಖಂಡಿತವಾಗ್ಲೂ ಫ್ರೆಂಡ್ಗ ಇಲ್ಲಾಂದರೆ ಗರ್ಲ್ ಫ್ರೆಂಡ್ಗ ಯಾರಿಗಾದ್ರೂ ಫ್ಯಾಮಿಲಿಗ ಖಂಡಿತವಾಗ್ಲೂ ಈ ರೀತಿ ಫ್ಲೈಟ್ ಮೋಡ್ನ ಖಂಡಿತವಾಗ್ಲೂ ಆರಿಸೇ ಆರಿಸಿರ್ತೀರ. ಸೊ ಅಂಥ ಫ್ರೆಂಡ್ಗೆ ಶೇರ್ ಮಾಡಿ. ಸೊ ಕಮೆಂಟ್ ಬಾಕ್ಸಲ್ಲಿ ನೀವೇನಕ್ಕೆ ಇದನ್ನು ಫ್ಲೈಟ್ ಮೋಡ್ನ ಆನ್ ಮಾಡ್ಕೊಂಡಿದ್ರಿ ಅನ್ನೋದನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ನ ಮಾಡಿ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ. ನಾನಂತೂ ಆರಿಸಿದ್ದೀನಿ ಗುರು, ನೀವು ಹೆಂಗೋ ಗೊತ್ತಿಲ್ಲ. ಸೊ ಈ ಥರ ಫ್ರೆಂಡ್ ಸರ್ಕಲಲ್ಲಿ ಖಂಡಿತವಾಗ್ಲೂ ಯಾವ್ದಾನ ಒಂದು ರೂಮಲ್ಲಿರೋ ಟೈಮಲ್ಲಿ, ಬ್ಯಾಚುಲರ್ ರೂಮಲ್ಲಿರೋ ಟೈಮಲ್ಲಿ ಈ ರೀತಿ ಖಂಡಿತವಾಗ್ಲೂ ಮಾಡೇ ಮಾಡಿರಬೇಕು. ಖಂಡಿತವಾಗ್ಲೂ ಮಾಡಿರ್ತೀರ ನೀವು ಅಂದ್ಕೊಂಡಿದ್ದೀನಿ ನಾನು. ತರಲೆ ನನ್ನ ಮಗ ಫ್ರೆಂಡ್ಸ್ ಇದ್ದೇ ಇರ್ತಾನೆ. ಸೊ ಅಂಥ ತರಲೆ ಫ್ರೆಂಡ್ಸ್ಗಳು ಇಂಥ ಖಂಡಿತವಾಗ್ಲೂ ವಿಚಾರಗಳನ್ನ ಮಾಡೇ ಮಾಡಿರ್ತಾರೆ. ಏನಂತೀರ? ಸೊ ಪಕ್ಕ 100% ಮಾಡಿರ್ತೀರ ಅಂತ ಅಂದ್ಕೊಂಡಿದ್ದೀನಿ ನಾನು. ನನ್ನ ಫ್ರೆಂಡ್ ಸರ್ಕಲಲ್ಲೂ ಈ ಥರದ್ದೊಂದು ಇದೆ ಕಾಮಿಡಿ, ಖಂಡಿತವಾಗ್ಲೂ ನಿಜ. ನಮ್ಮ ಮನಸ್ಸು ನಮ್ಗೆ ಒಳ್ಳೇದು ಮಾಡಿದರೆ ದೇವರು ಅನ್ನೋದನ್ನು ಯಾವ ಲೆವೆಲಿಗೆ ತಗೊಂಡೋಗಿದೆ ಅಂತ ಸೊ ನೋಡ್ಕೊಂಬರೋಣ ಬನ್ನಿ. ಈಗ ಲೂಸ್ ಮದ ಯೋಗಿ ಸಮೇತ ಒಂದು ಸ್ಟೇಜ್ ಮೇಲೆ ಹೇಳ್ತಿದ್ದಾರೆ, ನೋಡ್ಕೊಂಬರೋಣ ಬನ್ನಿ ಅಷ್ಟೇ ಇದನ್ನು ವಿಡಿಯೋನ.
ಪ್ರಿಪರೇಷನ್ ಹೇಗಾಗ್ತದೆ ಅಂತ.
ನಮಸ್ಕಾರ.
ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಮೇಡಮ್, ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವ್ರು, ಏನಂತೀರಾ?
ನೋಡ್ರಿ, ಒಂದು ಸೋಷಿಯಲ್ ಮೀಡಿಯಾ ಅನ್ನೋದು ಯಾವ ಲೆವೆಲ್ಗೆ ಎತ್ಕೊಂಡು ಹೋಗುತ್ತೆ ಅನ್ನೋದನ್ನು ಜಸ್ಟ್ ಒಂದು ವೀಡಿಯೋ, ಅವರು ಫನ್ನಿಯಾಗಿ ಮಾಡಿದ ವೀಡಿಯೋ ಅದು. ನಮ್ಮ ಮನಸ್ಸು ನಮಗೆ ಒಳ್ಳೇದು ಮಾಡಿದರೆ ದೇವರು ಏನಂತೀರ ಅನ್ನೋ ವಿಡಿಯೋ ಎಲ್ಲಿಂದ ಎಲ್ಲಿಗೆ ತಗೊಂಡೋಗಿದೆ ನೋಡಿ. ಒಬ್ಬ ಸೋಷಿಯಲ್ ಮೀಡಿಯಾ ಅಂದರೆ ಹಂಗೆ. ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
Hi everybody, how are you? How do you do everybody? I am fine everybody. Everybody बघा ही.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಯಾವ ಇಂಗ್ಲೀಷ್ ಇದು, ಯಾವ ಬೋಳಿ ಮಗನ್ಗೆ ಅರ್ಥ ಆಗುತ್ತೆ ಆ ಇಂಗ್ಲೀಷು? ಏನಂತೀರ ಹೇಳ್ರಿ? ಸೊ ಮುಂದಿನ ವಿಡಿಯೋಗೆ ಹೋಗೋಣ ಬನ್ನಿ ಈಗ.
ನೀನ್ ಜೊಲ್ ಸುರ್ಸೋದ್ ನೋಡಿದ್ರೆ ನಾಯಿನೂ ನಾಚ್ಕೊಂಡ್ ಸೈಡ್ಗೆ ಹೋಗುತ್ತೆ ಅಂತ ದೊಡ್ಡ ಜೊಲ್ ನನ್ ಮಗ ನೀನು.
ನಮಗೆಲ್ಲ ಯಾರು ಬೀಳ್ತಾರೆ ಗುರು ಅಂತ ಹೇಳ್ಕೊಂಡು ಹೇಳ್ಕೊಂಡು ಹಾಳು ಮಾಡೋ ಅಂತ ನಿಮ್ಮ ಫ್ರೆಂಡ್ ಸರ್ಕಲ್ಗೆ ಹೇಳ್ರಿ.
ನಕ್ಕನ್ ನಾನೇನೋ ಮಾಡ್ದೆ, ನಮ್ಗೆಲ್ಲ ಯಾರ್ ಬೀಳ್ತಾರೆ, ಸಿಂಗಲ್ ಸಿಂಗಲ್ ನಾನು ಅಂತ ತಿರುಪೆ ಶೋಕಿ ತೋರಿಸ್ಕೊಂಡು ಮೂರ್ ಮೂರ್ ಜನ ಹುಡ್ಗಿರ್ ಕಡ್ದಿರೋ ಒಡೆ ನನ್ ಮಗನೇ.
ಲಾಸ್ಟ್ ಡೈಲಾಗ್ ಮಾತ್ರ ಮಸ್ತಿದೆ.
ಜಿಂಗಲ್ ಜಿಂಗಲ್ ಆಟ ಆಡ್ತಿದ್ಯಾ?
ಕಿವಿಗೆ ಹೂವ ಇಡು ಅಂದ್ರೆ ಹೂವಿನ ತೋಟನೇ ಇಕ್ತಿದ್ಯಾ? ಲೋ ನಮ್ ತಾಯಿ ಅಣ್ಣೆ ಫ್ರೆಂಡ್ಸು ಕಣೋ ಅವರು.
ಫ್ರೆಂಡ್ಸ್ ಅಂತೆ
ಓ ಫ್ರೆಂಡ್ಸು, ಬೆಳಗ್ಗೆ ಹೊತ್ತು ವಾಕ್ ಮಾಡ್ಸಕ್ಕೊಬ್ಳು, ಮಧ್ಯಾಹ್ನ ಹೊತ್ತು ಜ್ಯೂಸ್ ಕುಡ್ಸಕ್ಕೊಬ್ಳು, ರಾತ್ರಿ ಹೊತ್ತು ಉಣ್ಸಕ್ಕೊಬ್ಳು. ಉಣ್ಸಕ್ಕ? ಏನ್ ಉಣ್ಸಕ್ಕು?
ಒಬ್ಳು ಒಬ್ಳು ಉಣ್ಸೋಕೊಬ್ಳು.
ಆ ಊಟ ಉಣ್ಸಕ್ಕೆ.
ಲಾಸ್ಟ್ ಡೈಲಾಗ್ ಮಾತ್ರ ಬೆಂಕಿ ಇತ್ತು ಗುರು. ಸೊ ಏನಂತೀರಾ? ಓಕೆ, ವಿಡಿಯೋನ ನೋಡ್ಕೊಂಬಂದ್ರಲ್ವಾ? ಸೊ ಖಂಡಿತವಾಗ್ಲೂ ನಿಮಗೆಲ್ಲ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಾ ಇದ್ದೀನಿ. ಸೊ ವಿಡಿಯೋಗೆ 500 ಲೈಕ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀನಿ. ಪಟಾಪಟ 500 ಲೈಕ್ಸ್ನ ಪಟಾಪಟ ಒತ್ತಿ. ಸೊ ವಿಡಿಯೋ ಇಷ್ಟ ಆಗಿದ್ರೆ ಮಾತ್ರ ಲೈಕ್ನ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ನ ಮಾಡಿ. ಸೊ ಮುಂದಿನ ವಿಡಿಯೋದಲ್ಲಿ ನೀವು ಸಮೇತ ನಮ್ಮ ಇನ್ಸ್ಟಾಗ್ರಾಮ್ಗೆ ರೀಲ್ಸ್ನ ಶೇರ್ ಮಾಡಿದರೆ ಖಂಡಿತವಾಗ್ಲೂ ಆ ರೀಲ್ಸ್ನ ನಾನಿಲ್ಲಿ ರಿಯಾಕ್ಷನ್ ವಿಡಿಯೋದಲ್ಲಿ ಖಂಡಿತವಾಗ್ಲೂ ತೊಗೊಂಬರ್ತೀನಿ. ಸೊ ಒಳ್ಳೊಳ್ಳೆ ರೀಲ್ಸ್ನ ಕಳಿಸ್ತೀರಂತ ಭಾವಿಸ್ತಾ ಇದ್ದೀನಿ. ಸೊ ನನ್ನ ಇನ್ಸ್ಟಾಗ್ರಾಮ್ ಐಡಿನ ಖಂಡಿತವಾಗ್ಲೂ ಸ್ಕ್ರೀನ್ ಮೇಲೆ ಹಾಕಿರ್ತೀನಿ, ಮತ್ತು ವಿಡಿಯೋ ವಿವರಣೆಯಲ್ಲಿ ಸಮೇತ ನನ್ನ ವಿಡಿಯೋ ಇನ್ಸ್ಟಾಗ್ರಾಮ್ ಲಿಂಕ್ನ ಹಾಕಿರ್ತೀನಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಟಾಟಾ, ಬಾಯ್ ಬಾಯ್, ನಮಸ್ಕಾರ.
ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. Okay friend, bye.
Enjoy. ಇದು ನಿಮ್ ರಿಯಲ್ ಗೆಟಪ್ ಸ್ಟೈಲ್.